ಹದಿನೈದು ಬಜೆಟ್ಗಳ ನಂತರವೂ ಕೂಡ ಇಷ್ಟು ಕುಲಗೆಟ್ಟಿರೋ ಬಜೆಟನ್ನು ಕೊಟ್ಟಂತಹ ಮುಖ್ಯಮಂತ್ರಿ, ವಿತ್ತ ಮಂತ್ರಿ ಎನ್ನುವ ಕುಖ್ಯಾತಿಗೆ ಪಾತ್ರರಾಗ್ಬಿಟ್ರು ಸಿದ್ದರಾಮಯ್ಯನವರು. ಕೇಂದ್ರದಿಂದ ಬರೋದು ಕಡಿಮೆ ಆಗಿಲ್ಲ, ನೀವು ಸಾಲಗಳನ್ನ ಎತ್ತುತ್ತಾ ಇದ್ದೀರಿ, ಇನ್ವೆಸ್ಟ್ಮೆಂಟು ಮಾಡ್ತಿಲ್ಲ ಅಂತಂದ್ರೆ it's a mismanagement of financial sector. ಸುಳ್ಳು ರಾಮಯ್ಯ ಅಂತಾನೆ ಅವರ ಪೊಲಿಟಿಕಲ್ ವಿರೋಧಿಗಳು ಕರೆಯೋದು ಅವ್ರನ್ನ. ಅದನ್ನ ನಿಜ ಮಾಡಿ ತೋರಿಸ್ಬಿಟ್ರು. ಈಗ ನಂಬರ್ಗಳನ್ನ, ಅಂಕಿಅಂಶಗಳನ್ನ ಫಡ್ಜ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅಂತಂದ್ರೆ ನೀವೇನ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ? ಡೇ ಟು ಡೇ ಎಕ್ಸ್ಪೆಂಡಿಚರ್ಗೂ ಕೂಡ ಹೆಚ್ಚಿನ ಸಾಲಗಳನ್ನ ಮಾಡ್ತಾ ಇದ್ದೀರಿ. ಆರೂವರೆ ಲಕ್ಷ ಕೋಟಿಗಳಷ್ಟು ಟೋಟಲ್ ಸಾಲ ಆಸ್ ಆಫ್ ಟುಡೇ ಇದೆ. ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ ಒಂದು ಸಫಕೇಟಿಂಗ್ ಸಿಚುಯೇಷನ್ ತಂದಿಡ್ತಿದ್ದಾರೆ ಸಿದ್ದರಾಮಯ್ಯನವರು. ಜನ ನೆನ್ಪಿಟ್ಕೋಬೇಕಿದ್ದನ್ನ. ಸ್ನೇಹಿತರೆ ನಮಸ್ಕಾರ. ಕಳೆದ ದಿನಗಳಲ್ಲಿ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದು ರೆಕಾರ್ಡ್ ದಾಖಲೆಯ ಹದಿನೈದನೇ ಬಜೆಟ್ ಮಂಡಿಸಿದ್ರು. ಆ ಬಜೆಟ್ ಮಂಡನೆ ಯಾವ ಥರದಲ್ಲಿತ್ತು ಅಂತಂದ್ರೆ, ಅವರು ಹದಿನೈದು ಬಜೆಟ್ಗಳನ್ನ ಮಂಡಿಸಿದ್ದಾರೆ ಅನ್ನುವ ಒಂದು ತೂಕ, ಆ ಹೆಫ್ಟ್ ಅದರಲ್ಲಿ ಇರಲೇ ಇರಲಿಲ್ಲ. ಎಷ್ಟು ವಿಧಿ ವಿಪರ್ಯಾಸ ಅಂತಂದರೆ, ಹದಿನೈದು ಬಜೆಟ್ಗಳ ನಂತರವೂ ಕೂಡ ಇಷ್ಟು ಕುಲಗೆಟ್ಟಿರೋ ಬಜೆಟನ್ನು ಕೊಟ್ಟಂತಹ ಮುಖ್ಯಮಂತ್ರಿ, ವಿತ್ತ ಮಂತ್ರಿ ಎನ್ನುವ ಕುಖ್ಯಾತಿಗೆ ಪಾತ್ರರಾಗ್ಬಿಟ್ರು ಸಿದ್ದರಾಮಯ್ಯನವರು. ಇದು ಕೇವಲ ಒಂದು ರಾಜಕೀಯ ವಿರೋಧದಿಂದ ನೀವು ಹೇಳೋ ಮಾತಲ್ಲ. ನೀವು ತತ್ವಗಳನ್ನು, ಅಲ್ಲಿರೋ ಡೇಟಾಗಳನ್ನು, ಸಂಖ್ಯೆಗಳನ್ನು ನೋಡಿದಾಗ ಕರಳ ಕಿತ್ತು ಬರುತ್ತೆ ನಮ್ಮ ರಾಜ್ಯದ ಜನರಿಗೆ. ಅಂತಹ ಕೆಟ್ಟ ಬಜೆಟನ್ನು ಸಿದ್ದರಾಮಯ್ಯನವರು ಇವತ್ತು ಕೊಟ್ಟಿದ್ದಾರೆ. ಅಂದ್ರೆ ಕೈ ಕಟ್ ಹೋಯ್ತು ಒಂದು ಲೆಕ್ಕದಲ್ಲಿ. ಮಾಡಬಾರ್ದನ್ನು ಮಾಡಿದಾಗ ಆಗಬಾರ್ದೇ ಆಗತ್ತೆ ಅಂತ ಏನು ಹೇಳ್ತಾರೆ, ಅದೇ ಲೆಕ್ಕದಲ್ಲಿ ಇವ್ರ ಕೈಯಲಾಗದ ಒಂದು ಪ್ರಾಮಿಸ್ಗಳನ್ನ, ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಕ್ಕೆ ಹೋಗಿ, ಯಾತಕ್ಕೆ ಕೇವಲವಾಗಿ ನಿಯತ್ತಿನಿಂದ ಗೆಲ್ಲಿಕ್ಕಾಗೋದಿಲ್ಲ ರಾಜ್ಯ ಅನ್ನೋ ದೃಷ್ಟಿಯಿಂದ ಏನೇ ಒಂದು ಸುಳ್ಳು ಹೇಳಿ, ಏನೇ ಒಂದು ಪೊಳ್ಳು ಹೇಳಿ ಹೆಂಗೋ ಒಂದು ಅಧಿಕಾರಕ್ಕೆ ಬಂದುಬಿಡೋಣ, ಮುಂದೆ ಆದದ್ದಾಗೋಗ್ಲಿ ಅನ್ನುವ ಒಂದೇ ಒಂದು ಕೆಟ್ಟ ಭಾವನೆಯಿಂದ ಬಂದಿದ್ದಾರೆ ಅನ್ನೋದಕ್ಕೆ ಈ ಅಂಕಿ ಅಂಶಗಳೇ ಎವಿಡೆನ್ಸ್, ಸಾಕ್ಷಿ, ಪುರಾವೆ. ಮೊದಲನೇದಾಗಿ ಮೂರು ವರ್ಷಗಳ ಕೆಳಗಿನ ಒಂದು ಸಂದರ್ಭ ನೆನಪು ಬರುತ್ತೆ. ಡಿ ಕೆ ಶಿವಕುಮಾರ್ ಅವರ ತಮ್ಮ ಡಿ ಕೆ ಸುರೇಶ್ ಅವ್ರನ್ನ ಕೇಂದ್ರದ ಬಜೆಟ್ಟಿನ ಬಗ್ಗೆ ಕೇಳಿದ್ರು ಯಾರೋ ಒಬ್ಬರು ಪತ್ರಿಕಾ ವರದಿಗಾರರು, ಸರ್ ನಿಮ್ಗೇನು ಅನ್ಸತ್ತೆ ಈ ಬಜೆಟ್ ಬಗ್ಗೆ ಅಂತ ಹೇಳಿ. ಪಾಪ ಮನುಷ್ಯನಿಗೆ ಬಜೆಟ್ಟು, ಅಂಕಿ ಸಂಖ್ಯೆ, ಆರ್ಥಿಕತೆ, economy, growth, fiscal deficit, revenue deficit ಇವುಗಳೆಲ್ಲ ಗೊತ್ತಿಲ್ಲ. ಆದ ಕಾರಣ ಏ ಅದರಲ್ಲಿ ಉಪ್ಪು ಖಾರ ಹುಳಿ ಏನಿಲ್ಲಪ್ಪ ಅದರಲ್ಲಿ ಅಂತ ಅಂದ್ಬಿಟ್ರಂತೆ. ಅವಾಗ ಅವ್ರ ಪಕ್ಕದಲ್ಲಿದ್ದವ್ರ ಪಿ ಎ ಬಂದು, ಅಣ್ಣ ಇದು ಬಿರಿಯಾನಿ ಅಲ್ಲ, ಇದು ಬಜೆಟ್ಟು, ನೀವು ಉಪ್ಪು ಖಾರ ಹುಳಿ ಅಂತ ಯಾಕಂದ್ರಿ ಅಂತ ಹೇಳಿದ್ರು ಅಂತ ನಮ್ಗೆ ಆಮೇಲೆ ಒಂದು ಸುದ್ದಿ ಬಂತು. ಸೊ ತಿಳ್ಕೊಂಡ್ರು ಅವರು, ನಾನು ಉಪ್ಪು ಖಾರ ಹುಳಿ ಅಂತ ಮಾತಾಡಬಾರ್ದು, ಇನ್ನು ಎರಡು ಮೂರು ವರ್ಷ ತಯಾರು ಮಾಡ್ಕೋತೀನಿ ಅಂಥೇಳಿ ಚೆನ್ನಾಗಿ ತಯಾರು ಮಾಡಿಕೊಂಡು ಈ ಸತಿ ಬಜೆಟ್ ಬಗ್ಗೆ ಏನು ಕೇಳಿದಾಗ ಏನು ಹೇಳ್ತೀರಿ ನೀವು ಅಂತಂದರೆ, ನಮ್ಮ ರಾಜ್ಯಕ್ಕೆ ತೆರಿಗೆ ಇದ್ದು ನಮ್ಮ ಪಾಲು ಕೊಟ್ಟೇ ಇಲ್ಲ, ನಮ್ಮ ಬೇರೆ ರಾಷ್ಟ್ರ ಕೊಟ್ಬಿಡಿ ಅಂದರೆ ತಾನು ಮಹಾಬುದ್ಧಿವಂತ ಅನ್ನೋದನ್ನು ತೋರಿಸ್ಕೊಂಡ್ರು ಅವರು. ಆ ಥರದ ಪರಿಸ್ಥಿತಿ, ಆ ಥರದ ಸಂದರ್ಭ ಹೆಂಗೆ ತಂದಿದ್ದಾರೆ ಕರ್ನಾಟಕದಲ್ಲಿ ಅಂತಂದರೆ ಒಂದು ವಸ್ತುಸ್ಥಿತಿ ಡಿಸ್ಕಷನ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಆ ಲೆಕ್ಕದಲ್ಲಿ ತಂದಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಅಂತಹ ಪರಿಸ್ಥಿತಿಯಲ್ಲೂ ಕೂಡ ಇವತ್ತಿನ ದಿನ ವಸ್ತುಸ್ಥಿತಿ ಪರಿಸ್ಥಿತಿ ಏನಿದೆ ಅವುಗಳನ್ನ ನೋಡಿಕೊಂಡು ಅಂಕಿ ಅಂಶಗಳಿಂದ ಇವತ್ತು ಮಾತಾಡ್ತಾ ಇದ್ದೀವಿ. ನಿಮ್ಮ ಮುಂದೆ ಸಿದ್ದರಾಮಯ್ಯನವರ ಒಂದು ಫಡ್ಜಿಂಗ್ ಆಫ್ the budget, ಅಂದರೆ ಅಂಕಿ ಅಂಶಗಳನ್ನ ದೋಖಾ ಮಾಡ್ಕೊಂಡು ಏನು ತೋರಿಸ್ತಾರೆ ಜನರ ಮುಂದೆ, ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ನೋಡಿ. ಮೊದಲನೇದಾಗಿ ಯಾವುದೇ ಒಂದು ಆರ್ಥಿಕ ತತ್ವ ಸಿದ್ಧಾಂತ ಏನು ಅಂತಂದರೆ, ರೆವಿನ್ಯೂ ಎಕ್ಸ್ಪೆಂಡಿಚರ್ ರೆವಿನ್ಯೂ ಇನ್ಕಮ್ನಲ್ಲಿದ್ದಾಗ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋದೇ ಮೊದಲನೇ ರೂಲ್. ಅಂದರೆ ನಿಮ್ಮ ಆದಾಯ ಎಷ್ಟಿದೆಯೋ ಅಷ್ಟರೊಳಗೆ ನೀವು ಖರ್ಚು ಮಾಡ್ಕೊಳ್ಳಿ. ನಿಮ್ಮ ಡೇ ಟು ಡೇ ಖರ್ಚುಗಳೇನಿರುತ್ತೆ, ನೌಕರರಿಗೆ ಕೂಡ ಸಂಬಳ ಇರ್ಬೋದು, ಇಂಟ್ರೆಸ್ಟ್ ಇರ್ಬೋದು, ಪೆನ್ಷನ್ ಇರ್ಬೋದು, ಮಿಕ್ಕ ಸರ್ಕಾರದ ವ್ಯವಹಾರಗಳ ಖರ್ಚುಗಳಿರ್ಬೋದು, ಅವುಗಳು ರೆವಿನ್ಯೂ ಇನ್ಕಮ್ ಅಂತ ಏನು ಬರುತ್ತೆ ಅದರೊಳಗೇನೆ ಎಲ್ಲ ಖರ್ಚು ಮುಗಿಬೇಕು. ಮಿಕ್ಕಿದ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಏನು ಬರುತ್ತೆ, ದೊಡ್ಡ ದೊಡ್ಡ ರಸ್ತೆಗಳನ್ನ ಕಟ್ತಾ ಇದ್ದೀರಿ, ದೊಡ್ಡ ದೊಡ್ಡ ಏರ್ಪೋರ್ಟ್ಗಳನ್ನ ಕಟ್ತಾ ಇದ್ದೀರಿ, ಇಂಥವು ಮಾಡಿದಾಗ ನೀವು ಪ್ರಾಬಬ್ಲಿ ಸಾಲ ಮಾಡ್ತೀರಿ. ಮಾಡಿದ ಸಾಲನ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷದಲ್ಲಿ ತೀರಿಸಿದಾಗ ಒಂದು ಆಸ್ತಿ ಅಂತಲೂ ಆಗಿರುತ್ತೆ, ಒಂದು ನಿಮಗೆ ಆದಾಯ ಅಂತಲೂ ಬರ್ತಾ ಇರುತ್ತೆ. ಆದ್ದರಿಂದ ಈ ಎರಡು ಬೇಸಿಕ್ ಡಿಫ್ರೆನ್ಸ್ ಏನಿದೆ, ರೆವಿನ್ಯೂ ಮತ್ತು ಕ್ಯಾಪಿಟಲ್, ಅದನ್ನು ಮರೆತು ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಬೊಮ್ಮಾಯಿಯವರ ಕಡೆ ಬಜೆಟ್ನಲ್ಲಿ ನಮ್ಮ ರಾಜ್ಯಕ್ಕೆ ಒಂದು ಬಜೆಟ್ ಕೊಟ್ಟು ಹೋದರು, ರೆವಿನ್ಯೂ ಸರ್ಪ್ಲಸ್ ಬಜೆಟ್. ನಾನ್ನೂರ ಎರಡು ಕೋಟಿಗಳ ರೆವಿನ್ಯೂ ಸರ್ಪ್ಲಸ್ ತಂದುಕೊಟ್ರು. ಅದೇ ಸಿದ್ದರಾಮಯ್ಯನವರು ಕಳೆದ ವರ್ಷ ಈ ವರ್ಷ ರೆವಿನ್ಯೂ ಡೆಫಿಸೆಟ್ ಬಜೆಟ್. ಹೋದ ವರ್ಷ point five percent of state G D P ಅಂತಹ ರೆವಿನ್ಯೂ ಡೆಫಿಸಿಟ್ ಇಟ್ಟರು. ಅಂದರೆ ನಿಮ್ಮ ದೈನಂದಿನ ಖರ್ಚಿಗೆ ನೀವು ಬೇರೆ ಕಡೆ ಸಾಲ ಮಾಡಬೇಕಾಯಿತು, ಆಸ್ತಿ ಮಾಡಲಿಕ್ಕೆಲ್ಲ ನೀವು ಸಾಲ ಮಾಡಿರೋದು ಡೇ ಟು ಡೇ ಎಕ್ಸ್ಪೆಂಡಿಚರ್ಗೆ. ಸರಿ, ಹೋದ ವರ್ಷ ಏನೋ ಗೊತ್ತಾಗಲಿಲ್ಲ, ಆಗೋಯ್ತು ಅಂತಂದರೆ ಈ ವರ್ಷ ಪಾಯಿಂಟ್ ಫೈವ್ ಪರ್ಸೆಂಟಿಂದ one percent of G D ಪಿಗೆ ಬಂದುಬಿಡ್ತು ಅಂತಂದರೆ ನೀವೇನು ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ? ಡೇ ಟು ಡೇ ಎಕ್ಸ್ಪೆಂಡಿಚರ್ಗೂ ಕೂಡ ಹೆಚ್ಚಿನ ಸಾಲಗಳನ್ನ ಮಾಡ್ತಾ ಇದ್ದೀರಿ. ಈ ಡೇ ಟು ಡೇ ಎಕ್ಸ್ಪೆಂಡಿಚರ್ಗೆ ಹೆಚ್ಚಿನ ಸಾಲ ಮಾಡಿದಾಗ ಏನಾಗತ್ತೆ? ಆ ಸಾಲದ ಇಂಟ್ರೆಸ್ಟ್ ನಾಳೆ ತೀರಿಸಬೇಕು. ಆ ಸಾಲ ಪ್ರೊಡಕ್ಟಿವ್ ಸಾಲ ಅಲ್ಲ, ಅನ್ಪ್ರೊಡಕ್ಟಿವ್ ಸಾಲ. ಪ್ರೊಡಕ್ಟಿವ್ ಸಾಲ ಅಂದರೆ ಹೇಗೆ ಅಂತಂದರೆ, ನೀವು ಒಳ್ಳೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ಜಾಸ್ತಿ ದುಡ್ಡು ಹಾಕ್ತಾ ಇದ್ದೀರಿ ಅಂತಂದರೆ ಅದು ಪ್ರೊಡಕ್ಟಿವ್ ಸಾಲ. ನೀವೆಷ್ಟು ಸಾಲ ಮಾಡಿದ್ರಿ ಈ ವರ್ಷ? ಒಂದು ಲಕ್ಷದ ಐದು ಸಾವಿರ ಕೋಟಿ. ಮೊಟ್ಟ ಮೊದಲನೆಯ ಬಾರಿಗೆ ಒಂದು ವರ್ಷದಲ್ಲಿ ಒಂದು ಲಕ್ಷ ಕೋಟಿಯನ್ನು ಮೀರಿದ ಒಂದು ಕುಖ್ಯಾತಿಗೆ ಪಾತ್ರರಾದ ಸಿದ್ದರಾಮಯ್ಯನವರು. ಈ ಒಂದು ಲಕ್ಷದ ಐದು ಕೋಟಿ ಐದು ಸಾವಿರ ಕೋಟಿಗಳ ಸಾಲದಲ್ಲಿ ನೀವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೊಟ್ಟಿದ್ದು ಎಷ್ಟು ಅಂತಂದರೆ ಕೇವಲ ಐವತ್ತೆರಡು ಸಾವಿರ ಕೋಟಿ. ಕೇವಲ ಐವತ್ತೆರಡು ಸಾವಿರ ಕೋಟಿ. ಒಂದು ಕಾಂಟ್ರಾಸ್ಟ್ ಮಾಡಬೇಕು ಅಂತಂದರೆ ಮೂರು ವರ್ಷಗಳ ಕೆಳಗೆ ಬೊಮ್ಮಾಯಿಯವರು ಐವತ್ತೇಳುವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದರು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ, ಇಷ್ಟು ಸಾಲ ಮಾಡದೇನೆ. ನಿಮ್ಗೆ ಅರ್ಥ ಆಗ್ತಾ ಇದೆಯಲ್ಲ, ದೈನಂದಿನ ಖರ್ಚಿಗೇನೆ ನಿಮಗೆ ಬರೋ ಆದಾಯದಲ್ಲಿ ನೀವು ತೂಗಿಸ್ಲಾರ್ದೆ ಸಾಲ ಮಾಡ್ತಾ ಇದ್ದೀರಿ. ಹಿಂದಿರೋ ಸಾಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಸಾಲನ ತೀರಿಸಬೇಕು, ಈಗ ಮಾಡ್ತಿರೋ ರೆವಿನ್ಯೂ ಎಕ್ಸ್ಪೆಂಡಿಚರ್ ಸಾಲಕ್ಕೂ ಕೂಡ ರೆವಿನ್ಯೂ ಡಿಫಿಸಿಟ್ ಕೂಡ ನಾಳೆ ತೀರಿಸಬೇಕಾಗ್ತಾ ಇದೆ. ಇದು ಸಾಲದ ಮೇಲೆ ಸಾಲ, ಬಡ್ಡಿಯ ಮೇಲೆ ಬಡ್ಡಿ ಅಂತ ಏನು ಬರುತ್ತೆ ಅಂತಹ ಪೊಸಿಷನ್ ಬರ್ತಾ ಇದೆ. ಪಂಜಾಬಿನ ಕೆಟ್ಟ ಪರಿಸ್ಥಿತಿ ಕರ್ನಾಟಕಕ್ಕೆ ತೊಗೊಂಡು ಹೋಗ್ತಿದ್ದಾರೆ ಸಿದ್ದರಾಮಯ್ಯನವರು. ಇದ್ರ ಇಂಪ್ಯಾಕ್ಟ್ ಏನಾಗುತ್ತೆ ಅಂದರೆ ಒಂದು ಸಣ್ಣ ಉದಾಹರಣೆ ಅಂಕಿಅಂಶ ಕೊಟ್ಟು ಹೇಳ್ತೇನೆ. ಕಮಿಟೆಡ್ ಎಕ್ಸ್ಪೆಂಡಿಚರ್ ಅಂತಿರುತ್ತೆ. ಅಂದರೆ ನೀವು ನೂರು ರೂಪಾಯಿ ಬರ್ತಾ ಇದೆ ಅಂತಂದರೆ ಆ ನೂರು ರೂಪಾಯಿಯಲ್ಲಿ ಕಳೆದ ವರ್ಷದ ತನಕ ನಲವತ್ತೈದು ರೂಪಾಯಿಯಷ್ಟು ಕಮಿಟೆಡ್ ಇತ್ತು. ಯಾವುದಕ್ಕೆ? ಸರ್ಕಾರಿ ಸಂಬಳಗಳಿಗೆ, ಪೆನ್ಷನ್ಗೆ ಮತ್ತು ಇಂಟ್ರೆಸ್ಟ್ ಪೇಮೆಂಟ್ಗೆ. ಇವು ಮೂರಕ್ಕೆ ನಲವತ್ತೈದು ರೂಪಾಯಿ, ನೂರಲ್ಲಿ ನಲವತ್ತೈದು ರೂಪಾಯಿ ಹೋಗೋದು. ಇವತ್ತಿನ ದಿನ ಹೇಗಿದೆ ಅಂದರೆ ನೂರಲ್ಲಿ ಐವತ್ತೆಂಟು ರೂಪಾಯಿ ಹೋಗ್ತಾ ಇದೆ. ಸಡನ್ನಾಗಿ ಸಂಬಳಗಳು ಹೆಚ್ಚಾಗೋದಿಲ್ಲ, ಸಡನ್ನಾಗಿ ಪೆನ್ಷನ್ ಹೆಚ್ಚಾಗೋದಿಲ್ಲ. ಹೆಚ್ಚಾದದ್ದು ಯಾವುದು ಅಂತಂದರೆ ಇಂಟ್ರೆಸ್ಟ್ ಪೇಮೆಂಟ್.
ನೀವು ಅನ್ಪ್ರೊಡಕ್ಟಿವ್ ಆಸ್ತಿಗಳಿಗೆ ನೀವು ಸಾಲ ತಗೊಂಡಾಗ ನೀವು ಸಾಲದ ಮೇಲೆ ಬಡ್ಡಿನೂ ಕಟ್ಟಬೇಕು, ಅಸಲು ತೀರಿಸಬೇಕು, ಯಾವುದೇ ಹೆಚ್ಚಿನ ಆದಾಯ ನಿಮಗೆ ಬರ್ತಾ ಇಲ್ಲ. ಕಳೆದ ವರ್ಷ ಮೂವತ್ತು ಸಾವಿರ ಕೋಟಿ ಇಂಟ್ರೆಸ್ಟ್ ಕಟ್ಟಿದ್ವಿ, ಈ ವರ್ಷ ಮೂವತ್ತೊಂಬತ್ತು ಸಾವಿರ ಕೋಟಿ ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ. ಅಂದರೆ ರೆವಿನ್ಯೂ ಡೆಫಿಸಿಟ್ ಅಂತ ಏನಿದೆ ಅದರಿಂದ ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ಒಂದು ಸಫಕೇಟಿಂಗ್ ಸಿಚುಯೇಷನ್ ತಂದಿಡ್ತಿದ್ದಾರೆ ಸಿದ್ದರಾಮಯ್ಯನವರು. ಜನ ನೆನ್ಪಿಟ್ಕೋಬೇಕಿದ್ದನ್ನು. ರೆವಿನ್ಯೂ ಡೆಫಿಸಿಟ್ ಹೆಚ್ಚಿಗಾಗ್ತಾ ಇದೆ, ಸಾಲ ಮಾಡ್ತಾ ಇದೀವಿ ಡೇ ಟು ಡೇ, ಅದರ ಇಂಪ್ಯಾಕ್ಟ್ ಏನಾಗುತ್ತೆ? ಕ್ಯಾಪಿಟಲ್ ಬಜೆಟ್ಗೆ ನಿಮ್ಗೆ ಜಾಸ್ತಿ ದುಡ್ಡು ಇಲ್ಲ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ದುಡ್ಡಿಲ್ಲ ನಿಮ್ಮ ಹತ್ರ ಜಾಸ್ತಿ, ಮುಖ್ಯವಾಗಿ ಬೇಕಾಗಿರೋ ಎಜುಕೇಷನ್ಗೆ ದುಡ್ಡು ಇಲ್ಲ ನಿಮ್ಮಲ್ಲಿ, ಅರ್ಬನ್ ಡೆವಲಪ್ಮೆಂಟಿಗೆ ದುಡ್ಡಿಲ್ಲ, ರೂರಲ್ ಡೆವಲಪ್ಮೆಂಟಿಗೆ ದುಡ್ಡಿಲ್ಲ. ಬಟ್ ಇದನ್ನು ಜನರ ಮುಂದೆ ನೀವು ವಸ್ತುಸ್ಥಿತಿಯಾಗಿ ಹೌದು ನಾವೇನೋ ಒಂದು ಐದು ಪ್ರಾಮಿಸ್ಗಳನ್ನ ಮಾಡಿಬಿಟ್ವಿ, ತೂಗಿಸ್ಲಿಕ್ಕೆ ಆಗ್ತಾ ಇಲ್ಲ, ಕಷ್ಟದಲ್ಲಿದ್ದೀವಿ, ಹೆಚ್ಚಿನ ಸಾಲ ಮಾಡಿದ್ದೀನಿ ಅಂತಂದರೆ ಜನ ಬಹಶಃ ಬಹಳ ಮಾಡಿ ನಿಮಗೆ ಕ್ಷಮಿಸ್ಬೋದೇನೋ, ಓ ಇರಲಿ ಬಿಡಿ ಏನೋ ಮಾಡಿದರು, ಬಟ್ ಓಪನ್ ಆಗಿದ್ದಾರೆ, ಸಿನ್ಸಿಯರ್ ಆಗಿದ್ದಾರೆ, ಆನೆಸ್ಟ್ ಆಗಿದ್ದಾರೆ ಅಂತ. ಆ ಸತ್ಯಸಂಧತೆ ಸಿದ್ದರಾಮಯ್ಯನವ್ರಿಗೆ ಇಲ್ಲೇ ಇಲ್ವಲ್ಲ. ಸುಳ್ಳು ರಾಮಯ್ಯ ಅಂತಲೇ ಅವರ ಪೊಲಿಟಿಕಲ್ ವಿರೋಧಿಗಳು ಕರೆಯೋದು ಅವ್ರನ್ನ. ಅದನ್ನು ನಿಜ ಮಾಡಿ ತೋರಿಸ್ಬಿಟ್ರು. ಈಗ ಹೇಗೆ ನಿಜ ಮಾಡಿದ್ರು ಅಂತಂದರೆ ನಂಬರ್ಗಳನ್ನ, ಅಂಕಿಅಂಶಗಳನ್ನ ಫಡ್ಜ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇದನ್ನು ಭಾಳ ಸ್ವಲ್ಪ ಮನದಟ್ಟು ಮಾಡಿ ನೀವು ನೋಡ್ಕೋಬೇಕಾಗತ್ತೆ. ಫಿಸ್ಕಲ್ ಡೆಫಿಸಿಟ್ ಅಂತೇನಿದೆ ಮತ್ತು ಸಾಲಗಳೇನು ತೊಗೊಳ್ತೀವಿ, ಟೋಟಲ್ ಸಾಲ ಏನಿದೆ ಅವೆರಡಕ್ಕೆ ಒಂದು ಪರ್ಸೆಂಟೇಜ್ ಲಿಮಿಟ್ ಅನ್ನೋದು ಕೇಂದ್ರ ಸರ್ಕಾರ, ಆರ್ ಬಿ ಐದವರು ಎಲ್ಲ ರಾಜ್ಯಗಳಿಗೂ ಕೊಡ್ತಾರೆ. ಅಂದರೆ ಒಂದು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಇರಲಿ ಅನ್ನೋ ಒಂದು ದೃಷ್ಟಿಯಿಂದ ಕರ್ನಾಟಕ ರಾಜ್ಯ ಈ ಜವಾಬ್ದಾರಿಯನ್ನು ತೊಗೊಂಡಿದೆ. ಅಂದರೆ ಮೂರು ಪರ್ಸೆಂಟ್ ಫಿಸ್ಕಲ್ ಡೆಫಿಸಿಟ್ ದಾಟಬಾರದು. ಈ ಫಿಸ್ಕಲ್ ಡೆಫಿಸಿಟ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ? ನೀವು ಪರದೆ ಮೇಲೆ ನೀವು ನೋಡಿದ್ರೆ ಈ ಅಂಕಿಅಂಶಗಳಿಂದ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಅಥವಾ ಎಷ್ಟು ಕೆಟ್ಟದಾಗಿ ಸಿದ್ದರಾಮಯ್ಯನವರು ಆಟ ಆಡ್ಬಿಟ್ಟಿದ್ದಾರೆ ಅಂತ ಹೇಳಿ ಅಂತ. ಉದಾಹರಣೆಗೆ ಒಂದು ಕೊಡ್ತೀನಿ. ಎಂಟು ರೂಪಾಯಿ ನೂರು ರೂಪಾಯಿ ಒಳಗೆ ಎಂಟು ಬೈ ಹಂಡ್ರೆಡ್ ಅಂತ ಮಾಡಿದಾಗ ಏಯ್ಟ್ ಪರ್ಸೆಂಟ್ ಅಂತ ಆಯಿತು. ಅದೇ ನೀವು ಏಯ್ಟನ್ನು ನೂರೈವತ್ತರ ಮೇಲೆ ಮಾಡಿದಾಗ ನಿಮಗೆ ಕಡಿಮೆ ಆಗೋಯ್ತು, ಏಯ್ಟ್ ಪರ್ಸೆಂಟ್ ಅಂತ ಆಗಲೇ ಇಲ್ಲ. ಎಂಟು ರೂಪಾಯಿ ಆ್ಯಕ್ಚುಲ್ ಅಮೌಂಟ್, ಅಬ್ಸಲ್ಯೂಟ್ ಅಮೌಂಟಲ್ಲಿ ಇರೋದೇ ಅದು, ಅದನ್ನು ಹೆಚ್ಚು ಕಡಿಮೆ ಮಾಡ್ಲಿಕ್ಕೆ ಬರೋದಿಲ್ಲ. ಬಟ್ ಕೆಳಗಿನ ನೂರು ರೂಪಾಯಿನ ನೂರೈವತ್ತು ರೂಪಾಯಿ ಅಂತ ತೋರಿಸ್ಕೋಬೋದಾ? ಅಂದರೆ ನಿಮಗೆ ಪರ್ಸೆಂಟೇಜ್ ಕಡಿಮೆ ಆಗತ್ತೆ. ಸಿದ್ದರಾಮಯ್ಯನವ್ರು ಮಾಡಿದ ಕಳ್ಳಾಟ ಇದು. ಹೇಗೆ? ನೀವು ಸಾಲ ಮಾಡಿದ ದುಡ್ಡು ಎಲ್ರಿಗೂ ಎದ್ದು ಕಾಣದೆ ಕಾಣತ್ತೆ. ಫಿಸಿಕಲ್ ಡೆಫಿಸಿಟ್ ಅಬ್ಸಲ್ಯೂಟ್ ಅಮೌಂಟ್ ಎಷ್ಟಿದೆ ನಿಮ್ಗೆ ಗೊತ್ತು. ಅದನ್ನು ಬಚ್ಚಿಡೋದು ಹೇಗೆ ಅಂತಂದರೆ ಪರ್ಸೆಂಟೇಜಲ್ಲಿ ಕೆಳಗಿನ ಡಿನಾಮಿನೇಟರ್ ಏನಿದೆ, state G D P, gross state domestic product, G S D P, ಅದನ್ನು ನೀವು ಎಸ್ಟಿಮೇಟ್ ಮಾಡಬೇಕಾಗತ್ತೆ. ಇಲ್ಲಿ ತಮ್ಮ ಕೈ ಚಳಕನ್ನು ತೋರಿಸ್ಬಿಟ್ರು ಸಿದ್ದರಾಮಯ್ಯನವರು. ಬೊಮ್ಮಾಯಿಯವರ ಬಜೆಟಲ್ಲಿ ಸರಿಸುಮಾರು ಇಪ್ಪತ್ತ್ಮೂರುವರೆ ಲಕ್ಷ ಕೋಟಿಗಳಷ್ಟು ಆರ್ಥಿಕ ಗಾತ್ರ ಅಂತ ಹೇಳಿದ್ರು. ಅದಾದ ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಸಿದ್ದರಾಮಯ್ಯನವರು ಮತ್ತೊಂದು ಬ ಬಜೆಟ್ ಮಂಡನೆ ಮಾಡ್ತಾರೆ. ಈ ವರ್ಷದ ನಮ್ಮ ರಾಜ್ಯದ ಗಾತ್ರ ಇಪ್ಪತ್ತ್ಮೂರುವರೆ ಲಕ್ಷ ಕೋಟಿಯಿಂದ ಇಪ್ಪತ್ತೈದೂವರೆ ಲಕ್ಷ ಕೋಟಿ ಅಂತ ಏರಿಸ್ಬಿಟ್ರು.
ಬೊಮ್ಮಾಯಿಯವರು ಬಜೆಟ್ ಕ್ಯಾಲ್ಕುಲೇಟ್ ಮಾಡಿದಾಗ ಏಳು ಎಂಟು ಪರ್ಸೆಂಟ್ ಇನ್ಕ್ರೀಸ್ ತೊಗೊಂಡಿರ್ತಾರೆ ಹೋದ ವರ್ಷದ ಗಾತ್ರದಿಂದ ಈ ವರ್ಷಕ್ಕೆ. ಅದರ ಮೇಲೆ ಮತ್ತೊಂದು ಹತ್ತು ಪರ್ಸೆಂಟನ್ನು ನೀವು ಡುಬ್ಬ ಏರಿಸೋದು ಅಂತ ಕರೀತಾರಲ್ಲ ಮಕ್ಕಳು ಆಟ ಆಡಬೇಕಾದ್ರೆ, ಆ ಥರ ಮಾಡಿದ್ರು ಸಿದ್ದರಾಮಯ್ಯನವರು. ಅಂದರೆ ಟೋಟಲಾಗಿ ಒಂದು ಹದಿನೇಳು ಪರ್ಸೆಂಟಷ್ಟು ಏರಿಸ್ಬಿಟ್ರು. ಏನಾಯ್ತದು? ನೋಡಲಿಕ್ಕೆ ನಿಮಗೆ ಫಿಸ್ಕಲ್ ಡೆಫಿಸಿಟ್ ಕಡಿಮೆ ಅನ್ಸತ್ತೆ. ಎಷ್ಟು ಅಂತ ತೋರಿಸ್ತು? ಟೂ ಪಾಯಿಂಟ್ ಸಿಕ್ಸ್ ಅಂತ ತೋರಿಸ್ತು. ಏ ಮೂರು ಪರ್ಸೆಂಟ್ ಇರೋದು ಲಿಮಿಟ್ಟು, ನಾವು ಟೂ ಪಾಯಿಂಟ್ ಸಿಕ್ಸಲ್ಲೇ ಇದ್ದೀವಿ ಅಂತ ತಮ್ಮ ಬೆನ್ನನ್ನು ಚೆನ್ನಾಗಿ ತಾವೇ ತಟ್ಕೊಂಡ್ಬಿಟ್ರು. ಈ ವರ್ಷ ಮತ್ತೆ ಬಜೆಟ್ ಬಂತು. ಆವಾಗ ಕಳೆದ ವರ್ಷದ ಆರ್ಥಿಕ ಗಾತ್ರ ಎಷ್ಟಿದೆ ಅನ್ನೋದನ್ನು ರಿವೈಸ್ಡ್ ಎಸ್ಟಿಮೇಟಲ್ಲಿ ನೀವು ತೋರಿಸ್ಬೇಕಿತ್ತು. ಸಿದ್ದರಾಮಯ್ಯನವ್ರು ತೋರಿಸಲಿಲ್ಲ ರಿವೈಸ್ಡ್ ಎಸ್ಟಿಮೇಟು. ರಿವೈಸ್ಡ್ ಎಸ್ಟಿಮೇಟಲ್ಲೂ ಕೂಡ ಹೋದ ವರ್ಷದ ಬಜೆಟ್ ಎಸ್ಟಿಮೇಟ್ ಗಾತ್ರದ ಗಾತ್ರನೇ ತೋರಿಸ್ಬಿಟ್ರು. ಯಾತಕ್ಕೆ ಅಂತಂದರೆ ಈ ವರ್ಷನೂ ಅವರು ಅದೇ ದೋಖಾ ಆಟ ಆಡಬೇಕಾಗಿತ್ತು. ಹೋದ ವರ್ಷದ ಆರ್ಥಿಕ ಗಾತ್ರ ಅಷ್ಟು ದೊಡ್ಡದಿರಲಿಲ್ಲ ಅಂತಾದರೆ ಬೇಸ್ ಚಿಕ್ಕದಾಗತ್ತೆ. ಆ ಚಿಕ್ಕ ಬೇಸ್ ಮೇಲೆ ಮತ್ತೆ ಈ ವರ್ಷದ ಒಂಬತ್ತು ಪರ್ಸೆಂಟ್ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ದೊಡ್ಡ ಬೇಸ್ ಬರೋದಿಲ್ಲ. ಇವ್ರು ಹೆಚ್ಚಿನ ಸಾಲ ಮಾಡಬೇಕು. ಹೋದ ವರ್ಷ ಎಂಬತ್ತು ಸಾವಿರ ಕೋಟಿ ಮಾಡಿದ್ರೆ ಈ ವರ್ಷ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಬೇಕು. ಸೊ ಬೇಸ್ನ ದೊಡ್ಡದು ಮಾಡಿಸ್ಬೇಕು. ಮಾಡಲಿಕ್ಕೆ ಏನು ಮಾಡಿದ್ರು? ಹೋದ ವರ್ಷ ಸುಳ್ಳು ಬೇಸ್ ಏನು ಇಟ್ಕೊಂಡಿದ್ರು ಅದರ ರಿವೈಸ್ಡ್ ಎಸ್ಟಿಮೇಟ್ನ ಕೊಡಲೇ ಇಲ್ಲ. ಆ ಬ್ಲೋಟೆಡ್ ಫಿಗರ್ನೇ ಇಟ್ಕೊಂಡು ಅದರ ಮೇಲೆ ಮತ್ತು ಒಂಬತ್ತು ಪರ್ಸೆಂಟ್ ಅಂತ ಹಾಕ್ಕೊಂಡು ಇಪ್ಪತ್ತೆಂಟು ಲಕ್ಷ ಕೋಟಿಗಳ ನಮ್ಮ ಆರ್ಥಿಕ ಗಾತ್ರ ಇದೆ ಅನ್ನೋ ಒಂದು ಸುಳ್ಳು ಹೇಳ್ತಾ ಫಿಸ್ಕಲ್ ಡೆಫಿಸಿಟ್ನ ಪರ್ಸೆಂಟೇಜ್ ಏನಿದೆ ಮೂರಕ್ಕಿಂತ ಜಸ್ಟ್ ಕಡಿಮೆ ಇದೆ ಅನ್ನೋ ಒಂದು ಸುಳ್ಳನ್ನು ಬಿಟ್ಟರು. ಮತ್ತೆ ಈ ಸತಿನೂ ಅಂದರೆ ಮೂರರ ಒಳಗೆ ಇದ್ದೀವಿ, ಟೂ ಪಾಯಿಂಟ್ ನೈನ್ ಫೈವಲ್ಲಿ ಇದ್ದೀವಿ ಅನ್ನೋ ಥರ. ನೀವು ನಿಜವಾಗ್ಲೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಇದು ಜಸ್ಟ್ ಮೂರು ಹತ್ತಿರ ಇಲ್ಲ, ಇದು ಮೂರು ಪಾಯಿಂಟ್ ಎರಡರ ತನಕ ಇದೆ. ಅಂದರೆ ನಾವು ಲಕ್ಷ್ಮಣ ರೇಖೆಯನ್ನು ದಾಟಿಬಿಟ್ಟಿದ್ದೀವಿ. ಆ ದಾಟಿರೋ ಲಕ್ಷ್ಮಣನ ರೇಖೆಯನ್ನು ಇವರು ಒಪ್ಕೋತಾ ಇಲ್ಲ. ಜನರಿಗೆ ಯಾವಾಗ ಕಾಯಿಲೆಗೆ ಔಷಧ ಕೊಡ್ಬೋದು ಅಂದರೆ ಕಾಯಿಲೆ ಇದೆ ಅಂತ ಒಪ್ಕೊಂಡಾಗ, ಕಾಯಿಲೆ ಇದೆ ಅಂತ ಗೊತ್ತಾದಾಗ, ಹೌದು ಕಾಯಿಲೆ ಇದೆ, ಈ ಕಾಯಿಲೆಗೆ ಔಷಧ ಬೇಕು ಅಂದಾಗ ಔಷಧ ಕೊಡ್ಲಿಕ್ಕಾಗತ್ತೆ. ಕಾಯಿಲೆನೇ ಇಲ್ಲ ಅಂತಂದರೆ ನೀವು ಔಷಧಿ ಹೇಗೆ ಕೊಡ್ತೀರಿ? ಸಿದ್ದರಾಮಯ್ಯನವರ ಸುಳ್ಳುಗಳು ಹೀಗಿದೆ. ಮುಂದಿನ ವರ್ಷ ಇದ್ರ ಪರ್ದಾಫಾಶ್ ಆಗಲೇಬೇಕು. ಬಟ್ ಇವರು ಈ ವರ್ಷ ಯಾತಕ್ಕೆ ದೋಖ ಮಾಡ್ತಾ ಇದ್ದಾರೆ ಅಂದರೆ ಎಲೆಕ್ಷನ್ಕಿನ್ನ ಮುಂಚೆ ಎಷ್ಟು ಸುಳ್ಳಾಗತ್ತೋ ಅಷ್ಟು ಜನ ಮುಂದೆ ಸುಳ್ಳಿಡ್ಲಿಕ್ಕೆ. ಇದು ಮೊದಲನೇದಾಯ್ತು. ಫಿಸ್ಕಲ್ ಡೆಫಿಸಿಟ್ ಹತ್ರ ಹತ್ರ ಮೂರು ಪರ್ಸೆಂಟ್ ಅಂತ ಏನು ಹೇಳಿದ್ದಾರೆ, ಅದು ಮೂರು ಪರ್ಸೆಂಟ್ ದಾಟಿ ಮೀರಿ ಹೋಗಿದೆ, ತ್ರೀ ಪಾಯಿಂಟ್ ಟೂ ಆಗಿದೆ. ಬಹಳ ಕೇರ್ಫುಲ್ ಆಗಿರಬೇಕಾಗಿರೋ ಪರಿಸ್ಥಿತಿ ನಮ್ಮ ರಾಜ್ಯದ್ದು, ಪಂಜಾಬ್ ಥರ ಆಗಬಾರ್ದು ಅನ್ನೋ ಥರ. ಆದರೆ ಎರಡನೇದು ಸಾಲಗಳು. ಸಾಲಗಳಲ್ಲಿ ಆರೂವರೆ ಲಕ್ಷ ಕೋಟಿಗಳಷ್ಟು ಟೋಟಲ್ ಸಾಲ ಆಸ್ ಆಫ್ ಟುಡೇ ಇದೆ. ನಿಮ್ಗೆ ಆರೂವರೆ ಲಕ್ಷ ಕೋಟಿ ಇತ್ತು ಅಂತಂದರೆ ಆ ರೂಲ್ ಏನು ಹೇಳುತ್ತೆ ಅಂತಂದರೆ twenty five percent of the state G D P ಅಷ್ಟೇ ನೀವು ಮ್ಯಾಕ್ಸಿಮಮ್ ಇರ್ಬೋದು. ಸೊ ಇವ್ರೇನು ಮಾಡ್ತಾರೆ, ಉಲ್ಟಾ ವರ್ಕ್ ಮಾಡ್ತಾರೆ. ಸಾಲಗಳು ಎಷ್ಟು ಮಾಡ್ತೀವಿ ಅನ್ನೋದು ಗೊತ್ತು, ಸಾಲಗಳು ಎಷ್ಟಿದೆ ಅನ್ನೋದು ಗೊತ್ತು, ಅದಕ್ಕಿಂತ ನಾಲ್ಕು ಪಟ್ಟಷ್ಟು ಸ್ಟೇಟ್ ಜಿ ಡಿ ಪಿ ಗಾತ್ರನ ಉಬ್ಬಿಸ್ಬಿಡೋಣ. ಆ್ಯಕ್ಚುಲಿ ಎಷ್ಟಿದೆ ಅಂತ ಹೇಳೋದು ಬೇಡ, ಅಷ್ಟರೊಳಗೆ ನಾವು ಸಾಲನ ತಗೋಬೇಕು ಅನ್ನೋದನ್ನು ನೋಡೋದಲ್ಲ, ಸಾಲ ಮಾಡೋಂಗೆ ಮಾಡಿಬಿಡೋಣ, ಮಾಡಿದ ಸಾಲಕ್ಕೆ ಸರಿ ತೂಗಿಸ್ಲಿಕ್ಕೆ, ಫಿಗರ್ಸ್ನ ಟ್ವಿಸ್ಟ್ ಮಾಡಲಿಕ್ಕೆ, ಫಡ್ಜ್ ಮಾಡಲಿಕ್ಕೆ ಇವ್ರೇನು ಮಾಡಿದ್ರು, ಸ್ಟೇಟ್ ಜಿ ಡಿ ಪಿ ಸಂಖ್ಯೆಯನ್ನು ಇನ್ನೂ ಹೆಚ್ಚು ಮಾಡಿಬಿಟ್ರು. ಬೊಮ್ಮಾಯಿಯವರು ಕೊಟ್ಟ ಲೆಕ್ಕದ ಅನುಸಾರ ಹೋದ ವರ್ಷ ಮತ್ತು ಈ ವರ್ಷದ ಗಾತ್ರ ತಗೊಂಡಾಗ ಇಪ್ಪತ್ತೈದೂವರೆ ಲಕ್ಷ ಕೋಟಿ ಆಸ್ಪಾಸಲ್ಲಿ ಬರುತ್ತೆ. ಬಂದಾಗ ಆರೂವರೆ ಲಕ್ಷ ಕೋಟಿ ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ದಾಟ್ಬಿಟ್ಟಿದೆ. ಅಂದರೆ ಸಿದ್ದರಾಮಯ್ಯನವರು ಎರಡು ಲಕ್ಷ್ಮಣ ರೇಖೆಗಳನ್ನು ದಾಟ್ಬಿಟ್ರು. ಸಾಲಗಳು ಇಪ್ಪತ್ತೈದು percent of state G D P ದಾಟಬಾರ್ದು ಅನ್ನೋದು ಮೊದಲೇದ್ದು, ಫಿಸ್ಕಲ್ ಡೆಫಿಸಿಟ್ ಒಂದು ಮೂರು ಪರ್ಸೆಂಟ್ ದಾಟಬಾರ್ದು ಅನ್ನೋದನ್ನು ಎರಡನ್ನೂ ಮೀರಿ ಹೋಗಿ ಕೂತಿದ್ದಾರೆ ಸಿದ್ದರಾಮಯ್ಯನವರು. ಇದೇನೋ ನೀವು ಹೇಳ್ತಾ ಇದ್ದೀರಿ, ನಿಮ್ಮ ಮಾತನ್ನು ನಾವ್ಯಾಕೆ ನಂಬಬೇಕು, ಸಿದ್ದರಾಮಯ್ಯನ ಮಾತನ್ನವರು ಯಾಕೆ ನಂಬಾರ್ದು ಅನ್ನೋ ಪ್ರಶ್ನೆ ಬಂದಾಗ ಇದಕ್ಕೆ ನೀವು ಸರ್ಕಮ್ಸ್ಟಾನ್ಷಿಯಲ್ ಆಗಿ ಮಿಕ್ಕಿದ್ದ ಎವಿಡೆನ್ಸ್ಗಳನ್ನ ತಗೊಳ್ಳಿ. ಸಿದ್ದರಾಮಯ್ಯನವರು ಹೇಳಿರೋ ಪ್ರಕಾರ ಆರ್ಥಿಕ ಗಾತ್ರ ಮುಂದುವರಿತಾ ಇತ್ತು ಅಂದರೆ ನಿಮ್ಮ ಟ್ಯಾಕ್ಸ್ ರೇಟ್ಗಳು ಅಷ್ಟೇ ಎಲ್ಲ ಬರಿತಾ ಇರಬೇಕು, ಟ್ಯಾಕ್ಸ್ ಕಲೆಕ್ಷನ್ನು ಅಷ್ಟೇ ಆಗ್ತಾ ಇರಬೇಕು. ನೀವು ಹೋದ ವರ್ಷ ಮಾಡಿದ ಬಜೆಟ್ ಎಸ್ಟಿಮೇಟ್ಗೂ ರಿವೈಸ್ಡ್ ಎಸ್ಟಿಮೇಟ್ಗೂ ಪ್ರತಿಯೊಂದರಲ್ಲೂ ಕೂಡ ಟ್ಯಾಕ್ಸ್ ಕಡಿಮೆ ಆಗ್ತಾ ಬರ್ತಾ ಇದೆ. ಸ್ಟೇಟ್ ಜಿ ಎಸ್ ಟಿ ಆರು ಪರ್ಸೆಂಟ್ ಕಡಿಮೆ, ನೀವು ಹೆಚ್ಚಿಗೆ ತೋರಿಸಿದ್ರಿಂದ ಅದು ಕಡಿಮೆ ಅಂತ ಬರ್ತಾ ಇದೆ. ಸ್ಟೇಟ್ ಎಕ್ಸೈಸ್ ನಾಲ್ಕು ಪರ್ಸೆಂಟ್ ಕಡಿಮೆ, ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಫೀಸ್ ಇಷ್ಟು ಏರಿಸಿದ್ರೂ ಕೂಡ ಇಪ್ಪತ್ತು ಪರ್ಸೆಂಟ್ ಕಡಿಮೆ, ಸೇಲ್ಸ್ ವ್ಯಾಟ್ ಸೇಲ್ಸ್ ಟ್ಯಾಕ್ಸ್ ಮತ್ತು ವ್ಯಾಟ್ ಮೂರು ಪರ್ಸೆಂಟ್ ಕಡಿಮೆ, ಟ್ಯಾಕ್ಸಸ್ ಆನ್ ವೆಹಿಕಲ್ ಒಂದು ಪರ್ಸೆಂಟ್ ಕಡಿಮೆ, taxes and duties on electricity ನಲವತ್ನಾಲ್ಕು ಪರ್ಸೆಂಟ್ ಕಡಿಮೆ, ಲ್ಯಾಂಡ್ ರೆವಿನ್ಯೂ ಅಷ್ಟೇ ನೀವು ಹೇಳಿದ್ದ ಪ್ರೊಜೆಕ್ಷನ್ ತಕ್ಕಂಗೆ ಬಂದಿದ್ದು ನೂರ ನಾಲ್ಕು ಕೋಟಿ is equal to ನೂರ ನಾಲ್ಕು ಕೋಟಿ. ನಿಮ್ಮ ಪ್ರಕಾರ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿ ಮುಂದೆ ಬಂತು ಅಂತ ಆದರೆ ಟ್ಯಾಕ್ಸ್ ಕಲೆಕ್ಷನ್ನು ಅಷ್ಟೇ ಆಗಬೇಕಾಗಿತ್ತು. ಆದ್ದರಿಂದ ನಿಮ್ಗೆ ಯಾವುದೇ ಯೋಚನೆ ಆಗಬಾರ್ದಾಗಿತ್ತು. ಟ್ಯಾಕ್ಸ್ ಕಲೆಕ್ಷನ್ ಕಡಿಮೆ ಆಗ್ತಾ ಇದೆ, ನಿಮ್ಮ ಸಾಲಗಳು ಜಾಸ್ತಿ ಆಗ್ತಾ ಇದೆ, ಪ್ಲಸ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೀವೆಲ್ಲ ದುಡ್ಡಿಡ್ತಾ ಇಲ್ಲ. ಇವು ಮೂರು ಅಂಕಿಅಂಶಗಳನ್ನ ತಗೊಂಡಾಗ ಟ್ರೈಮ್ವೆರೇಟ್ ಅಂತ ನೀವೇನು ಹೇಳ್ತೀರಿ, ನೀವು ನೋಡಿದಾಗ ಟ್ರಯಾಂಗ್ಯುಲೇಷನ್ ಮೂಲಕ ಮಾಡಿದಾಗ ನಿಮ್ಗೆ ಗೊತ್ತಾಗೋದೇನು ಅಂದರೆ ಸಿದ್ದರಾಮಯ್ಯನವರು ಬಜೆಟ್ ಅಂಕಿಅಂಶಗಳನ್ನ ಫಡ್ಜ್ ಮಾಡ್ತಾ ಇದ್ದಾರೆ. ಮತ್ತೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನೀವು ದೇಶಾದ್ಯಂತ ಕಂಪೇರ್ ಮಾಡ್ಕೊಳ್ತೀರಿ ನಿಮ್ಮ ರಾಜ್ಯನ. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ ನಮ್ಮ ರಾಜ್ಯ ಎಜುಕೇಷನ್ಗೆ ಎಷ್ಟು ಕೊಟ್ಟಿದೆ, ಅಲೊಕೇಶನ್ ಎಷ್ಟು ಮಾಡಿದೆ, ಮೂರು ಪರ್ಸೆಂಟು ಅಂತ ಇಟ್ಕೊಳ್ಳಿ, ಐದು ಪರ್ಸೆಂಟು ಅಂತ ಇಟ್ಕೊಳ್ಳಿ. ಮಿಕ್ಕಿದ ಎಲ್ಲ ರಾಜ್ಯಗಳು, ದೇಶದ ಎಲ್ಲ ರಾಜ್ಯ ಮತ್ತು ಯೂನಿಯನ್ ಟೆರಿಟರಿಗಳು ಅವರು ಎಷ್ಟು ಕೊಟ್ಟಿದ್ದಾರೆ ಅನ್ನೋದ್ರ ಒಂದು ಆ್ಯಾವ್ರೇಜ್ ತೊಗೊಂಡು ಕಂಪೇರ್ ಮಾಡಿದಾಗ ಮೂರು ಮುಖ್ಯ ವಾಹಿನಿಗಳಲ್ಲಿ ನಾವೆಷ್ಟು ಹಿಂದೆ ಬಿದ್ದಿದ್ದೀವಿ ಅನ್ನೋದನ್ನು ನಿಮ್ಮ ಪರದೆ ಮೇಲೆ ನೋಡ್ತೀರಿ. ಈಗ ಎಜುಕೇಷನ್ ಕರ್ನಾಟಕ ಹನ್ನೆರಡು ಪರ್ಸೆಂಟಷ್ಟು ಕಮ್ಮಿ ಎಕ್ಸ್ಪೆಂಡಿಚರ್ಗಿಟ್ಟರೆ ಬೇರೆ ರಾಜ್ಯಗಳ ಆ್ಯಾವ್ರೇಜ್ ಅಲೊಕೇಶನ್ ಹದಿನೈದು ಪರ್ಸೆಂಟ್ ಇದೆ. ಅರ್ಬನ್ ಡೆವಲಪ್ಮೆಂಟ್ ಬೇರೆ ಎಲ್ಲ ರಾಜ್ಯಗಳ ಆ್ಯಾವ್ರೇಜ್ ಅಲೊಕೇಶನ್ ಮೂರು ಪರ್ಸೆಂಟ್ ಇದ್ದರೆ ಕರ್ನಾಟಕದ್ದು ಕೇವಲ ಒಂದು ಪರ್ಸೆಂಟ್. ರೂರಲ್ ಡೆವಲಪ್ಮೆಂಟ್ ಮುಖ್ಯವಾಗಿ ಹಳ್ಳಿಗಳು, ರೈತಾಪಿ ಜನರಿಗೆ ಅನುಕೂಲ ಆಗಬೇಕಾಗಿರೋ ಕಡೆ ಮಿಕ್ಕಿದೆಲ್ಲ ರಾಜ್ಯಗಳು ಐದು ಪರ್ಸೆಂಟ್ ಆಫ್ ಎಕ್ಸ್ಪೆಂಡಿಚರ್ ಇಟ್ಟರೆ ನಮ್ಮ ಸಿದ್ದರಾಮಯ್ಯನವರು ಕೇವಲ ಮೂರು ಪರ್ಸೆಂಟ್ ಅಷ್ಟು ಇಟ್ಟಿದ್ದಾರೆ. ಅಂದರೆ ಇದರಿಂದ ಎದ್ದು ಕಾಣೋದು ವೆರಿ ಕ್ಲಿಯರ್, ಸಿದ್ದರಾಮಯ್ಯನವರ ಸುಳ್ಳುಗಳು ಒಂದೊಂದಾಗೆ ಹೊರಗೆ ಬೀಳ್ತಾ ಇದೆ. ಒಂದು ಸುಳ್ಳು ಮುಚ್ಚಿಟ್ಕೊಳ್ಳಿಕ್ಕೆ ಮತ್ತೊಂದು, ಮತ್ತೊಂದು ಮುಚ್ಚಿಟ್ಕೊಳ್ಳಿಕ್ಕೆ ಮಗದೊಂದು ಅಂತ ಸುಳ್ಳಿನ ಕಂತೆಗಳನ್ನ ಹೇರಿಸ್ತಾ ಬಂದ್ರಿ. ಬಟ್ ಒಂದು ಕಡೆ ಎಲ್ಲೋ ಟುಸ್ ಅಂತ ಆಯಿತು, ಬಲೂನು ಎಲ್ಲ ಕೆಳಗೆ ಬೀಳ್ತಾ ಇದೆ. ನಿಮ್ಮ ಫಿಸ್ಕಲ್ ಡೆಫಿಸೆಟ್ ಮತ್ತು ಲೋನ್ ಲಿಮಿಟ್ ಎರಡನ್ನೂ ಕೂಡ ಕ್ರಾಸ್ ಮಾಡಿರೋದು ಈ ಎಲ್ಲ ಅಂಕಿಅಂಶಗಳಿಂದ ಎದ್ದು ಕಾಣುತ್ತೆ. ಒಂದು ಐರಾನಿಕಲ್, ಒಂದು ಮಜಾ ಸಂಗತಿ ಏನು ಅಂತಂದರೆ, ಕೇಂದ್ರ ಸರ್ಕಾರನ ನಿಂತಲ್ಲಿ ಕೂತಲ್ಲಿ ದೂಷಣೆ ಮಾಡ್ತಾ, ವಿತ್ತ ಮಂತ್ರಿಗಳಾದ ನಿರ್ಮಲಾ ಸೀತಾರಾಮನ್ ಅವ್ರನ್ನ ದೂಷಣೆ ಮಾಡ್ತಾ ನಮ್ಗೆ ದುಡ್ಡು ಕೊಡಲಿಲ್ಲ ಕೊಡಲಿಲ್ಲ ಅಂತ ಏನು ಹೇಳ್ತೀರಿ, ಇದೇ ಸಿದ್ದರಾಮಯ್ಯನವರು ತಮ್ಮ ಬಜೆಟ್ ಅಂಕಿಅಂಶಗಳು ಹೇಳ್ಕೊತಾರೆ. ಕೇಂದ್ರದಿಂದ ಡೆವಲ್ಯೂಷನ್ ಆಗಿ ಏನು ಬರ್ತಾ ಇದೆ, ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಹತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ, ನಲ್ವತ್ತು ಸಾವಿರ ಕೋಟಿಯಿಂದ ನಲವತ್ನಾಲ್ಕು ಸಾವಿರ ಕೋಟಿಗಾಗಿದೆ ಅಂತ. ಗ್ರಾಂಟಿನ್ ಏಡು ಕೂಡ ಎಂಟು ಪರ್ಸೆಂಟ್ ಅಷ್ಟು ಹೆಚ್ಚಿಗೆ ಆಗಿದೆ.
ಅಂದರೆ ಸಿದ್ದರಾಮಯ್ಯನವರೇ, ಕೇಂದ್ರದಿಂದ ಬರೋದು ಕಡಿಮೆ ಆಗಿಲ್ಲ, ನೀವು ಸಾಲಗಳನ್ನ ಎತ್ತುತ್ತಾ ಇದ್ದೀರಿ, ಇನ್ವೆಸ್ಟ್ಮೆಂಟು ಮಾಡ್ತಿಲ್ಲ ಅಂತಂದರೆ it's a mismanagement of financial sector. ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ನೀವು ಹಾಳುಗೆಡುತ್ತಾ ಇದ್ದೀರಿ ಅನ್ನುವ ಒಂದು ನೇರ ಆರೋಪ ನಿಮ್ಮ ಮೇಲೆ ಮಾಡಬೇಕಾಗತ್ತೆ. ಅಂದಹಾಗೆ ನೀವು ಬಜೆಟಲ್ಲಿ ಏನೋ ಈ ಸತಿ ಹೊಸದಾಗಿ I T B T ಮಂತ್ರಿ ಅಡಿಯಲ್ಲಿ ಒಂದು ಫ್ಯಾಕ್ಟ್ ಚೆಕಿಂಗ್ ಟೀಮ್ ಮಾಡಬೇಕು ಅಂತ ಅನೌನ್ಸ್ ಮಾಡಿದಿರಲ್ಲ, ನಿಮ್ಮ ಆ ಫ್ಯಾಕ್ಟ್ ಚೆಕಿಂಗ್ ಟೀಮ್ಗೆ ಮೊದಲನೇ ಕೆಲಸ ಏನು ಕೊಡಬೇಕು ಅಂದರೆ, ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಸುಳ್ಳು ಹೇಳಿದ್ದಾರೆ ಬಜೆಟ್ ಫಡ್ಜಿಂಗಲ್ಲಿ. ಸುಳ್ಳು ಹೇಳಿದಾರಾ ಇಲ್ವಾ ಅನ್ನೋ ಪ್ರಶ್ನೆ ಇಲ್ಲೇ ಇಲ್ಲ, ಫಡ್ಜ್ ಮಾಡಿದಾರಾ ಇಲ್ವಾ ಅನ್ನೋ ಪ್ರಶ್ನೆನೇ ಇಲ್ಲ. ಎಷ್ಟರ ಮಟ್ಟಕ್ಕೆ ಫಡ್ಜ್ ಮಾಡಿದ್ದಾರೆ, ಎಷ್ಟರ ಮಟ್ಟಕ್ಕೆ ಫರ್ಜಿ ಅಂಕಿಅಂಶಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನು ಕಂಡುಹಿಡೀಲಿ ಅಂತ ಅವ್ರಿಗೆ ಫಸ್ಟ್ ಟಾಸ್ಕ್ ಕೊಡಿ. ಅದರಲ್ಲಿ ಅವ್ರು ಪಾಸಾಗಿ ಜನರ ಮುಂದೆ ನಿಜ ಇಡ್ತು ಅಂತಂದರೆ ಮಿಕ್ಕಿದ್ದ ಫ್ಯಾಕ್ಟ್ ಚೆಕಿಂಗ್ ಮಾಡಲಿಕ್ಕೆ ಅವ್ರು ನೀವು ಬಿಡ್ಲಿಕ್ಕೆ ಬರುತ್ತೆ ಅಂತ ಹೇಳ್ತಾ, ಸ್ನೇಹಿತರೆ, ನಮ್ಮ ರಾಜ್ಯದ ಪರಿಸ್ಥಿತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಆಸಕ್ತರಾಗಿ ನಾವು ಸ್ವಲ್ಪ ಗಮನಿಸ್ಕೊಂಡಿರ್ಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಒಬ್ಬ ಚುನಾಯಿತ ಪ್ರತಿನಿಧಿ, ಒಬ್ಬ ಮುಖ್ಯಮಂತ್ರಿ, ಹದಿನೈದು ಬಾರಿ ಬಜೆಟ್ ಮಂಡನೆ ಮಾಡಿರುವಂತಹ ಒಬ್ಬ ವಿತ್ತ ಮಂತ್ರಿ ಕಮ್ ಮುಖ್ಯಮಂತ್ರಿ ಇವತ್ತಿನ ದಿನ ಈ ಮಟ್ಟಕ್ಕೆ ಇಳಿತಾ ಇದ್ದಾರೆ. ಚುನಾವಣೆ ಗೆಲ್ಲಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಕೈಯಲಾಗದ ಒಂದು ಪ್ರಾಮಿಸ್ಗಳನ್ನ ಮಾಡಿ ಅದನ್ನು ನಿಭಾಯಿಸ್ಲಿಕ್ಕಾಗದೆ ಸಾಲಗಳನ್ನು ಮಾಡಿ ಅದರಿಂದ ನಿಮ್ಮ ಇಂಟ್ರೆಸ್ಟ್ ಪೇಮೆಂಟ್ ಹೆಚ್ಚಾಗಿ ಫಿಸ್ಕಲ್ ಡೆಫಿಸಿಟ್ ಪರ್ಸೆಂಟೇಜ್ ಲಕ್ಷ್ಮಣ ರೇಖೆಯನ್ನು ಮೀರಿ ಸಾಲಗಳ ಪರ್ಸೆಂಟೇಜ್ ಮೀರಿದ್ರಿಂದ ಮುಂದಿನ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳ ತಲೆ ಮೇಲೆ ಆಗಲಾರದ ಹೊರಲಾರದ ಸಾಲದ ಹೊರೆಯನ್ನು ಹೊರಸು ಹೋಗ್ತಿದ್ದಾರೆ ಸಿದ್ದರಾಮಯ್ಯನವರು. ನನ್ನ ಟರ್ಮ್ ಇದೊಂದು ಸತಿ ಆದರೂ ಮುಗಿದೋಯ್ತು, ಮುಖ್ಯನಾದವ್ರು ಏನು ಬೇಕಾದ್ರೂ ಮುಂದೆ ಮಾಡಿಕೊಳ್ಳಿ ಅನ್ನುವ ಮನೋಭಾವನೆ ಬಹಳ ಮಾಡಿ ಇದ್ದಂಗೆ ಕಾಣ್ತಾ ಇದೆ ಸಿದ್ದರಾಮಯ್ಯನವರ ಈ ಬಜೆಟ್ನಲ್ಲಿ. ನೀವು ನಾವು ಸ್ವಲ್ಪ ಜಾಗರೂಕ ಆಗಿರಬೇಕಾಗಿರೋದು ಇವತ್ತಿನ ದಿನದ ಅವಶ್ಯಕತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ.